ನಮ್ಮ ಅಡಿಪಾಯ ಶಾಲಾ ಶಿಕ್ಷಣವನ್ನ, ಆ ನೀತಿಯನ್ನ ಯಾವ ರೀತಿ ಅಳವಡಿಸಬೇಕು ಅಂತ ಹೇಳಿ ನಿಮ್ಗೆ ಅವಕಾಶ ಇದೆ. ಈಗ ನಾನು ಹತ್ತಿರದಿಂದ ಕೂಡ ಅವರನ್ನ ನೋಡಿದ್ದೇನೆ, ಅದೇ ಸರಳತೆ ಇದೆ. ನೀವು ನೋಡಿರ್ಬೋದು, ಅವರು ಕೂಡ ಒಂದ್ ಜುಬ್ಬ, ಒಂದ್ ಪೈ, ಒಂದು ಪಂಚೆ. ಸರಿ ಹೋಗದೆ ಇದ್ರೆ ಉನ್ನತ ಶಿಕ್ಷಣ ಸರಿ ಹೋಗಲ್ಲ. ಇವತ್ತು ಯಾಕೆ ಮತ್ತೆ ನಲವತ್ತೆಂಟು ಪರ್ಸೆಂಟ್ ಐವತ್ತು ಪರ್ಸೆಂಟ್ ವಿದ್ಯಾರ್ಥಿನಿಯರು ವಿಶೇಷವಾಗಿ ಶಾಲಾ ಶಿಕ್ಷಣ ಕಂಪ್ಲೀಟ್ ಆಗದಿರಾನೆ ಅವರು ಕಾಲೇಜನ್ನ ಕೈ ಬಿಡ್ತಾವ್ರೆ. ಆಲ್ಮೋಸ್ಟ್ ನಲವತ್ತೆಂಟು ಐವತ್ತು ಪರ್ಸೆಂಟ್ ಇದೆ ಅಂತ ನನಗಿರೋ ಮಾಹಿತಿ. ಈ ಒಂದು ಸಮತೋಲನ ನಾವು ಕಾಪಾಡ್ಕೋಬೇಕು. ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಇಬ್ಬರೂ ಕೂಡ ಹೆಚ್ಚಿನದಾಗಿ ಶೇಕಡ ತೊಂಬತ್ತರಷ್ಟು ಉನ್ನತ ಶಿಕ್ಷಣವನ್ನ ಪಡಿಬೇಕು. ಅದಕ್ಕೆ ನಮ್ಮ ಅಡಿಪಾಯ ಶಾಲಾ ಶಿಕ್ಷಣವನ್ನ, ಆ ನೀತಿಯನ್ನ ಯಾವ ರೀತಿ ಅಳವಡಿಸಬೇಕು ಅಂತೇಳಿ ನಿಮ್ಗೆ ಅವಕಾಶ ಇದೆ. ಈಗ ತಾವೆಲ್ಲ ಕೂಡ ಇದನ್ನ ಅಧ್ಯಯನ ಮಾಡಿ ಮಾಡ್ತೀರಿ, ಮಾಡ್ಬೇಕು ಅಂತೇಳಿ ನಿಮಗೆ ವಿನಂತಿಯನ್ನ ಮಾಡಿ, ಇವತ್ತು ಎಲ್ಲರೂ ಕೂಡ ಬಹಳ ಹುರುಪಿನಿಂದ ಅನೇಕರು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣ ಬರ್ತಾರೆ ಅಂತ ನೀವು ಕೂಡ ಎಲ್ಲ ಕೂಡ ಎದುರು ನೋಡ್ತಾ ಇದ್ರಿ. ಇವತ್ತು ದುರದೃಷ್ಟ ಇವತ್ತು ಬಂದಿಲ್ಲ. ಆದ್ರೆ ಅವರು ಕೂಡ ನಾನು ಹತ್ತಿರದಿಂದ ಕೂಡ ಅವರನ್ನ ನೋಡಿದ್ದೇನೆ, ಅದೇ ಸರಳತೆ ಇದೆ. ನೀವು ನೋಡಿರ್ಬೋದು, ಅವರು ಕೂಡ ಒಂದ್ ಜುಬ್ಬ, ಒಂದ್ ಪೈ, ಒಂದು ಪಂಚೆ. ಏನೇ ಮುಖ್ಯಮಂತ್ರಿ ಆದ್ರೂ ಇದು ಎರಡನೇ ಸಲ ಆದ್ರೂ ಕೂಡ ಅಷ್ಟೇ, ಆ ಶೈಲಿಯನ್ನ ಬದಲಾಯಿಸ್ಕೊಂಡಿಲ್ಲ. ಹಾಗಾಗಿ ಅವ್ರಿಗೆ ಕೂಡ ನರಸಿಂಹಯ್ಯನವ್ರ ಬಗ್ಗೆ ಬಹಳಷ್ಟು ಪ್ರೀತಿ ಮತ್ತು ಗೌರವ ಇದೆ. ಅವ್ರ ಮಾತುಗಳಲ್ಲೇ ಕೇಳಿದಿದ್ರೆ ನಿಮ್ಗೆ ಇನ್ನೂ ಕೂಡ ಚೆನ್ನಾಗಿರೋದು. ಮುಂದಿನ ದಿನಗಳಲ್ಲಿ ಯಾವಾಗ್ಲಾದ್ರೂ ಅವರೆಲ್ಲ ಸರಿ ಹೋದ್ಮೇಲೆ ಮುಂದಿನ ವರ್ಷ ಆದ್ರೂ ಆಗ್ಲಿ, ಸಚಿವರು ಮತ್ತು ಶಾಸಕರು ಅವರನ್ನ ಇದೇ ಶಾಲೆಗೆ ಕರ್ಕೊಂಡು ಬಂದು ಒಂದು ಕಾರ್ಯಕ್ರಮ ಮಾಡಿಸ್ಬೇಕು ಅಂತೇಳಿ ನಾನು ನಿಮಗೆಲ್ಲ ಕೂಡ ಮನವಿ ಮಾಡ್ತಾ, ಮತ್ತೊಮ್ಮೆ ಸೇರಿರ್ತಕ್ಕಂಥ ಎಲ್ಲರಿಗೂ ಕೂಡ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.